ಜನವರಿ ಎಂಟರಂದು ಮುಖ್ಯಮಂತ್ರಿಗಳ ಮುಂದೆ ಶರಣಾಗಿ ಸಮಾಜದ ಮುಖ್ಯ ವಾಹಿನಿಗೆ ಬಂದಿದ್ದ ಆರು ನಕ್ಸಲರ ನಂತರ ಇಂದು ಕಾಡಿನಲ್ಲಿದ್ದ ಕೊನೆಯ ನಕ್ಸಲ ಕೋಟೆಹೊಂಡ ರವೀಂದ್ರ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗಿದ್ದಾರೆ. ಶರಣಾಗತಿಯ ನಂತರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾತನಾಡಿದ ರವೀಂದ್ರ, ನಾನು ನನ್ನ ಸ್ವಂತ ಇಚ್ಛೆಯಿಂದ ಶರಣಾಗಿದ್ದೇನೆ. ಶರಣಾಗತಿಯಾಗಲು ಯಾರ ಒತ್ತಡವೂ ಇರಲಿಲ್ಲ. ನಾನು ಸರ್ಕಾರ ಹಾಗೂ ಜಿಲ್ಲಾಡಳಿತದ ಮುಂದೆ ಬೇಡಿಕೆಗಳನ್ನು ಇಟ್ಟಿದ್ದೇನೆ. ನಮ್ಮ ಊರಿಗೆ ಸರಿಯಾದ ರಸ್ತೆಗಳಿಲ್ಲ, ಗ್ರಾಮಸ್ಥರಿಗೆ ಹಕ್ಕುಪತ್ರಗಳನ್ನು ನೀಡಿಲ್ಲ. ಅಲ್ಲಿರುವ ಸ್ಥಳೀಯರಿಗೆ ಕಾಡಿನಲ್ಲಿರುವ ಉತ್ಪನ್ನಗಳನ್ನು ಬಳಸಿಕೊಳ್ಳಲು ಅವಕಾಶ ಕೊಡಬೇಕು ಎಂದು ಜಿಲ್ಲಾಡಳಿತದ ಮುಂದೆ ಶರಣಾಗಿರುವ ನಕ್ಸಲ ರವೀಂದ್ರ ಮನವಿ ಮಾಡಿಕೊಂಡಿದ್ದಾರೆ.
ಅದೇ ನಾನು ಸ್ವ ಇಚ್ಛೆಯಿಂದಲೇ ನಾನು ಶರಣ ಶರಣಾಗತಿ ಆಗ್ತಿದ್ದೀನಿ. ಅಂದರೆ ನಾನು ಬೇರೆ ಯಾರ ಒತ್ತಡದಿಂದ ಇದರಿಂದ ಆಗ್ತಿಲ್ಲ.
ಇಷ್ಟು ದಿವಸ ಎಲ್ಲಿದ್ರಿ ಅಂತ?
ಇಷ್ಟು ಇಷ್ಟು ದಿನ ಕಾಡಲ್ಲೇ ಇದ್ದೆ ನಾನು, ಕಾಡಲ್ಲಿ.
ನಿಮ್ ಜೊತೆ.
ಈ ನಾನು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇನೆ, ಅದನ್ನು ಈಡೇರಿಸ್ತಾರೆ ಅಂತೇಳಿ ನಾನು ನಂಬಿರ್ತೇನೆ. ಮತ್ತು ಸುಮಾರು ಕೆಲವು ನಮ್ಮೂರಲ್ಲಿ ರಸ್ತೆ ಆಗಲಿ ಮತ್ತು ಹಕ್ಕುಪತ್ರ ಆಗಲಿ ಇದೆಲ್ಲ ಕೊಟ್ಟಿಲ್ಲ ಇನ್ನೂ ಕೂಡ, ಅದನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಮತ್ತು ಮತ್ತು ಕಾಡಿನ ಉತ್ಪನ್ನ ಇವೆಲ್ಲ ಇದೆ, ಅದನ್ನೆಲ್ಲ ತೆಗಿಯೋಕೆ ಕೂಡ ಪರ್ಮಿಷನ್ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಂದರೆ ಸಾಕಷ್ಟು ಜನ ಅಲ್ಲಿ ಕೂಲಿ ಮಾಡುವಂಥದ್ದು ತುಂಬ ಜನ ಇದ್ದಾರೆ. ಭೂಮಿ ಎಲ್ಲ ತುಂಬ ಕಡಿಮೆ ಇದೆ. ಹಂಗೆ ಹಾಗಾಗಿ ಭೂಮಿ ಇಲ್ಲದವರಿಗೆಲ್ಲ ಹಕ್ಕುಪತ್ರ ಕೊಡಬೇಕು.
ಕಾಡಿನಲ್ಲಿದ್ದ ನಕ್ಸಲ ಕೋಟೆಹೊಂಡ ರವೀಂದ್ರ ಶರಣಾಗತಿಯ ನಂತರ ಮಾಧ್ಯಮಗಳಿಗೆ ಮಾಹಿತಿ ನೀಡಿರುವ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನವರೆಗೆ ಒಟ್ಟು ಇಪ್ಪತ್ತೊಂದು ಜನ ನಕ್ಸಲರು ಶರಣಾಗಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಐದು ಮಂದಿ, ಎರಡು ಸಾವಿರದ ಹನ್ನೆರಡರಲ್ಲಿ ಇಬ್ಬರು, ಎರಡು ಸಾವಿರದ ಹದಿನಾರರಲ್ಲಿ ನಾಲ್ಕು, ಎರಡು ಸಾವಿರದ ಹದಿನೇಳರಲ್ಲಿ ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಎಂಟರಂದು ಆರು, ಇಂದು ಒಬ್ಬರು ಶರಣಾಗಿದ್ದು ಒಟ್ಟು ಇಪ್ಪತ್ತೊಂದು ಮಂದಿ ಶರಣಾಗಿದ್ದಾರೆ. ಈ ಪೈಕಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಪ್ಪತ್ತು, ಶಿವಮೊಗ್ಗದಲ್ಲಿ ಒಬ್ಬರು ಶರಣಾಗಿದ್ದಾರೆ ಎಂದು ಎಸ್ಪಿ ವಿಕ್ರಮ್ ಅಮಟೆ ಮಾಹಿತಿ ನೀಡಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನವರೆಗೆ ಇಪ್ಪತ್ತೊಂದು ಜನ ಭೂಗತರಾಗಿರ್ತಕ್ಕಂಥ ನಕ್ಸಲ್ಸ್ರವರು ಶರಣಾಗಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಐದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು, ಎರಡು ಸಾವಿರದ ಹದಿನಾರರಲ್ಲಿ ನಾಲ್ಕು, ಎರಡು ಸಾವಿರದ ಹದಿನೇಳರಲ್ಲಿ ಮೂರು, ಮತ್ತು ಮೊನ್ನೆ ಎಂಟನೇ ತಾರೀಕಿಗೆ, ಹೋದ ತಿಂಗಳ ಎಂಟನೇ ತಾರೀಕಿಗೆ ಆರು, ಮತ್ತು ಇವತ್ತು ಒಂದು, ಹೀಗೆ ಒಟ್ಟಾರೆಯಾಗಿ ಇಪ್ಪತ್ತೊಂದು ಜನ ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ಅವರ ಸ್ವ ಇಚ್ಛೆಯಿಂದ ಶರಣಾಗತರಾಗಿದ್ದಾರೆ.
ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಪ್ಪತ್ತು ಜನ ಶರಣಾಗತರಾಗಿದ್ದಾರೆ. ಒಬ್ಬರು ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಶರಣಾಗತರಾಗಿದ್ದರು.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ನಕ್ಸಲರು ಶರಣಾಗುವ ಪ್ರಕ್ರಿಯೆ ಕುರಿತು ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ ಮತ್ತೆ ಮಾಹಿತಿ ನೀಡಿದ್ದಾರೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಸರ್ಕಾರ ನೂತನ ಶರಣಾಗತಿ ಪ್ಯಾಕೇಜ್ ಘೋಷಿಸಿದೆ. ಇದರಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಕಮಿಟಿಗಳನ್ನು ರಚಿಸಲಾಗಿದ್ದು, ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅಧ್ಯಕ್ಷರಾಗಿರುತ್ತಾರೆ ಹಾಗೂ ನಾಲ್ಕು ಜನ ಸಮಾಜ ಸೇವಕರು ಹಾಗೂ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಇರುತ್ತಾರೆ. ಇನ್ನು ಜಿಲ್ಲಾ ಸಮಿತಿಯಲ್ಲಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು, police ವರಿಷ್ಠಾಧಿಕಾರಿಗಳು ಸಂಚಾಲಕರು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಸದಸ್ಯರಾಗಿರುತ್ತಾರೆ. ಸಂಬಂಧಪಟ್ಟ ಡಿವೈಎಸ್ಪಿಯವರು ನಕ್ಸಲರ ಶರಣಾಗತಿಯ ಕುರಿತು ಪ್ರಸ್ತಾವನೆ ಸಲ್ಲಿಸಿದ ಬಳಿಕ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅಂಗೀಕರಿಸಿದ ಬಳಿಕ ಶರಣಾಗತಿ ಪ್ರಕ್ರಿಯೆ ನಡೆಸಲಾಗುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ.
ನಕ್ಸಲ್ಸ್ರವರು ಶರಣಾಗತರಾಗಿ ಮುಖ್ಯವಾಹಿನಿಗೆ ಬರಬೇಕು, ಅವರು ಸುಧಾರಿತವಾಗಿರ್ತಕ್ಕಂಥ ಜೀವನವನ್ನು ನಡೆಸಬೇಕು ಸಮಾಜದಲ್ಲಿ ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡ್ಬಿಟ್ಟು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಘನ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಒಂದು ಹೊಸ ಸರೆಂಡರ್ ಪಾಲಿಸಿಯನ್ನು ಬಿಡುಗಡೆ ಮಾಡಿತ್ತು, ಆದೇಶ ಮಾಡಿತ್ತು. ಆ ಹೊಸ ಸರೆಂಡರ್ ಪಾಲಿಸಿ ಆದ ತಕ್ಷ ಆದ ನಂತರ ಈಗ ಇತ್ತೀಚಿನ ಬೆಳವಣಿಗೆ ಎಲ್ಲ ತಾವೆಲ್ಲ ನೋಡ್ತಾ ಇದ್ದೀರಿ. ಆ ಹೊಸ ಏನು ಸರೆಂಡರ್ ಪಾಲಿಸಿ ಆಗಿದ್ದರಿಂದ ಆ ಹೊಸ ಸರೆಂಡರ್ ಪಾಲಿಸಿಯಲ್ಲಿ ಕೆಲವೊಂದು ಅದರದ್ದು ವೈಶಿಷ್ಟ್ಯತೆಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೊಸ ಸರೆಂಡರ್ ಪಾಲಿಸಿಯಲ್ಲಿ ಸ್ಟೇಟ್ ಲೆವೆಲ್ ಕಮಿಟಿ ಮತ್ತು ಡಿಸ್ಟಿಕ್ ಲೆವೆಲ್ ಕಮಿಟಿಯನ್ನು ಮಾಡಿದ್ದಾರೆ. ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ನಮ್ಮ ಸರ್ಕಾರದ, ರಾಜ್ಯ ಸರ್ಕಾರದ ಮಾನ್ಯ ಚೀಫ್ ಸೆಕ್ರೆಟರಿ ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಅದರಲ್ಲಿ ಬೇರೆ ಬೇರೆ ಒಂದು ಸಮಾಜ ಸೇವಕರಾಗಿರ್ತಕ್ಕಂಥವರು ಒಂದು ಮೂರು ನಾಲ್ಕು ಜನ ಮೆಂಬರ್ಸು ಆಗಿರ್ತಾರೆ. ಮತ್ತು ಬೇರೆ ಡಿಪಾರ್ಟ್ಮೆಂಟ್ ಹೆಡ್ಸು ಸಹಿತ ಅದರಲ್ಲಿ ಮೆಂಬರ್ಸ್ ಆಗಿರ್ತಾರೆ. ಅದೇ ಥರ ಡಿಸ್ಟಿಕ್ ಲೆವೆಲ್ ಕಮಿಟಿಯಲ್ಲಿ ಜಿಲ್ಲಾ ಅಧಿಕಾರಿಯವರು ಅಂದರೆ ಡಿ ಸಿ ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಎಸ್ ಪಿರವರು ಅದಕ್ಕೆ ಕನ್ವೀನರ್ ಆಗಿರ್ತಾರೆ, ಸಂಚಾಲಕರಾಗಿರ್ತಾರೆ, ಸಿ ಇರೋರು ಮತ್ತು ಡಿ ಡಿ ಸೋಷಿಯಲ್ ವೆಲ್ಫೇರ್ ಅವರು ಅದಕ್ಕೆ ಸದಸ್ಯರಾಗಿರ್ತಾರೆ. ಸೊ ಈ ಸಮಿತಿಗೆ ಕನ್ಸರ್ನ್ಡ್ ಜುರಿಸ್ಡಿಕ್ಷನಲ್ ಡಿ ಎಸ್ ಪಿರವರು ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ. ಆ ಪ್ರಸ್ತಾವ ಪ್ರಸ್ತಾವನೆಯನ್ನು ಕುಲಂಕುಷವಾಗಿ ಪರಿಶೀಲಿಸಿ ಅಂಗೀಕರಿಸಿದ ನಂತರ ಅದು ಸರೆಂಡರ್ ಪ್ರಕ್ರಿಯೆ ಕಂಪ್ಲೀಟ್ ಮಾಡಲಾಗುತ್ತೆ.
ಜನವರಿ ಎಂಟರಂದು ಶರಣಾಗಿದ್ದ ಆರು ನಕ್ಸಲರನ್ನು ಪೊಲೀಸರು ಎನ್ಐಎ ಕೋರ್ಟಿಗೆ ಹಾಜರುಪಡಿಸಿದ್ದರು. ಇಂದು ಶರಣಾಗಿರುವ ರವೀಂದ್ರ ಕೋಟೆಹೊಂಡ ಅವರ ವಿರುದ್ಧ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹದಿಮೂರು ಪ್ರಕರಣಗಳಿರುವುದರಿಂದ ಅವರನ್ನು ಶೃಂಗೇರಿ ನ್ಯಾಯಾಲಯಕ್ಕೆ ಹಾಜರುಪಡಿಸುತ್ತೇವೆ ಎಂದು ಹೇಳಿದರು.
ನೋಡಿ, ಈಗ ನಾನು ಹೇಳಿದ ಹಾಗೆ ಆಲ್ರೆಡಿ ಅವ್ರ ಮೇಲೆ ಹದಿಮೂರು ಕೇಸಸ್ ಇದೆ. ಹದಿಮೂರು ಕೇಸಸ್ಸಲ್ಲಿ ಹನ್ನೆರಡು ಕೇಸಸ್ ರೆಗ್ಯುಲರ್ ಕೇಸು, ಒಂದು ಕ್ಲೋಸ್ ಆಗಿರುತ್ತೆ, ಅಂದರೆ ಕ್ಲೋಸ್ ಅಂದರೆ ಲಾಂಗ್ ಪೆಂಡಿಂಗ್ ಕೇಸ್ ಅಂತೇಳಿ ಕ್ಲೋಸ್ ಆಗಿದೆ. ಸೊ ನಮ್ಮಲ್ಲೇ ನಾವು ಈಗ ನಮ್ಮ ನಾವು ಕಾನೂನು ತಜ್ಞರ ಜೊತೆ ಮಾತಾಡ್ಕೊಂಡ್ಬಿಟ್ಟು ಅವರಿಗೆ ನಾವು ಈಗ ಶೃಂಗೇರಿ ಕೋರ್ಟಿಗೆ ಹಾಜರುಪಡಿಸಬೇಕು ಅಂತಕ್ಕಂಥದ್ದು ವಿಚಾರದಲ್ಲಿ ನಾವು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಬಟ್ ಅದನ್ನು ನಾವು ಇನ್ನೂ ಸ್ವಲ್ಪ ಅದು ಫೈನಲ್ ಆಗಬೇಕಾಗಿದೆ. ಮೋಸ್ಟ್ಲಿ ನಾವು ಶೃಂಗೇರಿ ಕೋರ್ಟಿಗೆ ಅವ್ರನ್ನ ಹಾಜರುಪಡಿಸ್ತೀವಿ.
ಜಿಲ್ಲಾಡಳಿತದ ಮುಂದೆ ಇಂದು ಶರಣಾಗಿರುವ ನಕ್ಸಲ ಕೋಟೆಹೊಂಡ ರವೀಂದ್ರ ಶರಣಾಗತಿಯ ಸಂದರ್ಭ ಯಾವುದೇ ಶಸ್ತ್ರಾಸ್ತ್ರಗಳನ್ನು ತಂದಿಲ್ಲ ಎಂದು ಎಸ್ಪಿ ವಿಕ್ರಮ್ ಅಮಟೆ ಮಾಹಿತಿ ನೀಡಿದ್ದಾರೆ. ಈಗಷ್ಟೇ ಶರಣಾಗತಿ ಪ್ರಕ್ರಿಯೆ ಮುಗಿದಿದೆ. ಅವರನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದೇವೆ. ಕಾನೂನು ಪ್ರಕ್ರಿಯೆಯಲ್ಲಿ ವಿಚಾರಣೆಗೆ ಒಳಪಡಿಸಿದಾಗ ತಮ್ಮಲ್ಲಿದ್ದ ಶಸ್ತ್ರಾಸ್ತ್ರಗಳ ಕುರಿತು ವಿಚಾರಣೆಯನ್ನು ನಡೆಸುತ್ತೇವೆ ಎಂದರು.
ಈಗ ನಾವು ಅದು that is a matter of investigation. ನಾವು ಇನ್ನೂ ವಿಚಾರಣೆಗೆ ಒಳಪಡಿಸಿಲ್ಲ. ಅವರು ಸರೆಂಡರ್ ಆಗಿದ್ದಾರೆ. ಈಗ ಈಗ ಸರೆಂಡರ್ ಆಗಬೇಕಾದ್ರೆ ಅವರು ವಿದೌಟ್ ವೆಪನ್ ಬಂದಿದ್ದಾರೆ. ಈಗ ಅವರು ಸರೆಂಡರ್ ಆಯಿತು, ಸರೆಂಡರ್ ಪ್ರೊಸೀಜರ್ ಈಗ ಮುಗೀತು. ಇನ್ನು ಮುಂದಿನ ಪ್ರೊಸೀಜರ್ ಏನಿದೆ, ಕಾನೂನು ಪ್ರಕ್ರಿಯೆ. ಆ ಕಾನೂನು ಪ್ರಕ್ರಿಯೆಯಲ್ಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಇನ್ವೆಸ್ಟಿಗೇಷನ್ನಲ್ಲಿ ಅವ್ರ ಹತ್ರ ವೆಪನ್ ಇತ್ತಾ ಇಲ್ಲ, ಎಲ್ಲಿಟ್ಟಿದ್ದಾರೆ ಏನು, ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೀವಿ. ಅದು ಇನ್ವೆಸ್ಟಿಗೇಷನಲ್ಲಿ ತಂದಾಗ ಅದು ನಮಗೆ ಕಂಡು ಬಂದಾಗ ನಿಮಗೆಲ್ಲರಿಗೆ ತಿಳಿಸ್ತೀವಿ.
ಇಂದು ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗಿರುವ ಕೊನೆಯ ನಕ್ಸಲ ರವೀಂದ್ರ ಕೋಟೆಹೊಂಡ ಜಿಲ್ಲಾಡಳಿತಕ್ಕೆ ತಮ್ಮ ಗ್ರಾಮಗಳಿಗೆ ಸರಿಯಾದ ರಸ್ತೆ, ಮೂಲಭೂತ ಸೌಲಭ್ಯವನ್ನು ಒದಗಿಸುವಂತೆ ಮನವಿ ಮಾಡಿದ್ದಾರೆ. ಇದಕ್ಕೆ ಉತ್ತರಿಸಿರುವ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು, ಈಗಾಗಲೇ ಬಜೆಟ್ ಪ್ರಕ್ರಿಯೆ ನಡೆಯುತ್ತಿದ್ದು, ಇಂತಹ ಪ್ರದೇಶಗಳನ್ನು ನಾವು ಗುರುತಿಸಿದ್ದೇವೆ. ರಸ್ತೆ ಸಂಪರ್ಕವಿಲ್ಲದ ಗ್ರಾಮಗಳ ಕುರಿತು ಕಳೆದ ಆರು ತಿಂಗಳಿಂದಲೇ ವರದಿ ತಯಾರಿಸಿದ್ದೇವೆ. ಈ ಕುರಿತು ಮುಖ್ಯಮಂತ್ರಿಗಳಿಗೆ ವಿಶೇಷ ಪ್ರಸ್ತಾವನೆಯನ್ನ ಸಲ್ಲಿಸುತ್ತೇವೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದ್ದಾರೆ.
ಫೈನಾನ್ಷಿಯಲ್ ಬಿಡುಗಡೆ ಇದೆ. ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೇವೆ. ಈಗಾಗಲೇ ನಾವು ಮೊನ್ನೆ ಏನು ಆರು ಜನ ನಕ್ಸಲ್ ಸರೆಂಡ್ರ್ ಆಗಿದ್ದರು, ಅವ್ರಿಗೆ ಅವ್ರವ್ರ ಬ್ಯಾಂಕ್ ಅಕೌಂಟಲ್ಲಿ ಮೊದಲನೇ ಕಂತನ್ನು ಸಹಿತ ನಾವು ಬಿಡುಗಡೆಗೊಳಿಸಿದ್ದೀವಿ. ಇವರಿಗೂ ಸಹಿತ ಒಂದು ಸರಿ ನಮಗೆ ಕನ್ಕರೆನ್ಸ್ ಸಿಕ್ಕಿದ ತಕ್ಷಣ ನಿಯಮಾನುಸಾರ ನಾವು ಮಾಡ್ತೇವೆ.
V S Sridhar V S Sridhar V S Sridhar.
ಇದಲ್ಲದೆ ಅವರು ಕೆಲವು ಬೇಡಿಕೆಗಳು ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಇರ್ಬೋದು, ಇತರೆ ಇಶ್ಯೂಸ್ ಏನು ರೇಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಆಗಲೇ ಜಿಲ್ಲಾಡಳಿತ ಕ್ರಮ ವಹಿಸ್ತಾ ಇದ್ದೀವಿ.
ಹ್ಞೂ ಹಾಂ, ಇವರ ಇವರಿಗೆ ಮಾಡ್ಕೊಂಡು ಹಾಂ.
ನಾವು integrated tribal devel comprehensive tribal development plan ಅಂತ ಈಗ ರೆಡಿ ಮಾಡ್ತಾ ಇದ್ದೀವಿ. ಒಂದು ಮಟ್ಟಕ್ಕೆ ಒಂದು ರೂಪರೇಷೆಗಳು ಸಿದ್ಧ ಆಗಿದೆ. ಅದನ್ನು ಸಹಿತ ನಾವು ಸರ್ಕಾರಕ್ಕೆ, ಆ ಇಲಾಖೆಗೆ, I T D P ಇಲಾಖೆಗೆ ಅದನ್ನು ಸಹಿತ ನಾವು ಸಲ್ಲಿಸ್ತೇವೆ.
ಗೌಸ್ ಮೊಹಿದ್ದೀನ್ ಅವರು ಬಂದಿದ್ದಾರೆ.
ಏನು ಅವರ ಮುಖ್ಯ ಬೇಡಿಕೆಗಳು ಇರೋದು ಅಂದರೆ ರಸ್ತೆಗಳು ಮುಖ್ಯವಾಗಿ, ಮತ್ತು ಸುಮಾರು ಕಡೆ ಈಗಿನ್ನೂ ಎಲೆಕ್ಟ್ರಿಸಿಟಿ ಇಲ್ಲ ಅನ್ನೋದೊಂದು, ಆಮೇಲೆ ಹಕ್ಕುಪತ್ರ,
ಸ್ನೋ ಶ್ರೀಧರ್ ಇಲ್ಲ, ಈಗ ಬಂದಿಲ್ಲ. ಸ್ನೋ ಶ್ರೀಧರ್ ಬಂದಿಲ್ಲ ಇವತ್ತು. ವಿ ಎಸ್ ಶ್ರೀಧರ್, V S Sridhar Ghouse Ghouse
ಇಂದು ಶರಣಾಗಿರುವ ನಕ್ಸಲ ಕೋಟೆಹೊಂಡ ರವೀಂದ್ರ ಅವರ ಬ್ಯಾಂಕ್ ಖಾತೆಗೆ ಸರ್ಕಾರ ಘೋಷಿಸಿರುವ ಪ್ಯಾಕೇಜ್ನಂತೆ ಮೊದಲ ಹಂತದ ಹಣವನ್ನು ನಿಯಮಾನುಸಾರ ಬಿಡುಗಡೆ ಮಾಡುತ್ತೇವೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ತಿಳಿಸಿದ್ದಾರೆ. ಜನವರಿ ಎಂಟರಂದು ಶರಣಾಗತಿಯಾಗಿದ್ದ ಆರು ಜನ ನಕ್ಸಲರಿಗೆ ನಾವು ಈಗಾಗಲೇ ಹಣವನ್ನು ಬಿಡುಗಡೆಗೊಳಿಸಿದ್ದೇವೆ. ಅದೇ ರೀತಿ ರವೀಂದ್ರ ಅವರು ಮನವಿ ಮಾಡಿರುವ ಮೂಲಭೂತ ಸೌಲಭ್ಯಗಳ ಕುರಿತು ಜಿಲ್ಲಾಡಳಿತ ಕ್ರಮ ವಹಿಸಲಿದೆ ಎಂದರು.
ಈ ಮೂರು ಪ್ರಮುಖ ಬೇಡಿಕೆಗಳಾಗಿರ್ತದೆ.
Ghouse Mohiuddin.
ಇತರೆ ಬೇಡಿಕೆಗಳು ಮೂಲಭೂತ ಸೌಕರ್ಯದ್ದೇ ಹೆಚ್ಚು, ಮನೆಗಳಿರ್ಬೋದು, ನೀರಿನ ವ್ಯವಸ್ಥೆಗಳಿರ್ಬೋದು, ಮತ್ತು ಅವರಿಗೆ ತರಬೇತಿಗಳಿರ್ಬೋದು, ಈ ರೀತಿ ಇದೆ. ಈಗಾಗಲೇ ಹಲವಾರು ಯೋಜನೆಗಳನ್ನು ರೂಪಿಸಿದ್ದೇವೆ. ಈಗ ಆಶ್ರಮ ಎಜುಕೇಷನಿಗೆ ಸಂಬಂಧಿಸಿದಂತೆ ಆಶ್ರಮ ಶಾಲೆಗಳು ಮತ್ತು ಏಕಲವ್ಯ ಶಾಲೆಗಳೆಲ್ಲ ಪ್ರಾರಂಭ ಆಗಿದೆ.
ಶಾಂತಿ.
ಮತ್ತು ರೋಡ್ಸಿಗೆ ಸಂಬಂಧಿಸಿದಂತೆ ಹಂತ ಹಂತವಾಗಿ ಇದನ್ನು ನಾವು ಆಗಲೇ ಕಾರ್ಯಗತಗೊಳಿಸಿದ್ದೀವಿ. ಇನ್ನೂ ಹೆಚ್ಚು ಮಾಡಬೇಕಾಗಿದೆ. ಅದನ್ನು ಸಹಿತ ನಾವು ಈಗಾಗಲೇ ಸ್ಟೆಪ್ಸ್ನ ತಗೊಂಡಿದ್ದೇವೆ. ಉಳಿದಂತೆ ಅವರೇನು ಸ್ವಇಚ್ಛಾ ಹೇಳಿಕೆಯಿಂದ ಸರೆಂಡರ್ ಆಗಿದ್ದಾರೆ, ಕಮಿಟಿ ಅದನ್ನು ಅಂಗೀಕರಿಸಿ ಮುಂದಿನ ಪ್ರಕ್ರಿಯೆ ನಡೆಸುತ್ತೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ನಕ್ಸಲ್ ಶರಣಾಗತಿ ಸಮಿತಿ ಸದಸ್ಯ ಶ್ರೀಪಾದ್ ಉಪಸ್ಥಿತರಿದ್ದರು.